ಅಪ್ಪಿ ತಪ್ಪಿಯೂ ಈ ವಸ್ತುಗಳನ್ನು ಬೇರೆಯವರ ಮನೆಗಳಿಂದ ತೆಗೆದುಕೊಂಡು ಬರಲೇಬೇಡಿ. ನಾವು ಕೆಲವೊಮ್ಮೆ ಇತರರ ವಸ್ತುಗಳನ್ನು ಬಳಸುತ್ತೇವೆ ಅಥವಾ ಇನ್ನೊಬ್ಬರ ಮನೆಯಿಂದ ಕೆಲ ವಸ್ತುಗಳನ್ನು ನಮ್ಮ ಮನೆಗೆ ತೆಗೆದುಕೊಂಡು ಬರುತ್ತೇವೆ. ಧರ್ಮ ಗ್ರಂಥಗಳಲ್ಲಿ ಇಂತಹ ತಪ್ಪನ್ನು ನಾವು ಮಾಡಬಾರದು. ಹಾಗಾದ್ರೆ ಧರ್ಮ ಗ್ರಂಥಗಳ ಪ್ರಕಾರ ನಾವು ಯಾವೆಲ್ಲ ವಸ್ತುಗಳನ್ನು ನಮ್ಮ ಮನೆಗೆ ತೆಗೆದುಕೊಂಡು ಬರಬಾರದು ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಧರ್ಮ ಗ್ರಂಥಗಳಲ್ಲಿ ಹೇಳಲಾದ ಕೆಲವೊಂದು ವಿಷಯಗಳು ನಮ್ಮ ಜೀವನದಲ್ಲಿ ಪ್ರಮುಖ ಸ್ಥಾನ ವಹಿಸಿದೆ. ಅನೇಕ ಬಾರಿ ಜನರು ಇಂತಹ ವಿಚಾರದ ಬಗ್ಗೆ ಗಮನ ಹರಿಸುವುದಿಲ್ಲ. ಇನ್ನು ಕೆಲವೊಮ್ಮೆ ಇದರ ಬಗ್ಗೆ ಅವರಿಗೆ ತಿಳಿದಿರುವುದಿಲ್ಲ. ಶಾಸ್ತ್ರದ ಪ್ರಕಾರ ಒಬ್ಬ ವ್ಯಕ್ತಿ ಬಳಸಿದ ವಸ್ತುಗಳು ಅವನ ಶಕ್ತಿಯ ಪರಿಣಾಮವನ್ನು ಹೊಂದಿರುತ್ತದೆ. ವಸ್ತುವಿನ ಮಾಲೀಕತ್ವವನ್ನು ಬದಲಾಯಿಸುವ ಮೂಲಕ ಅದರ ಶಕ್ತಿಯು ಬದಲಾಗುತ್ತದೆ. ನಕಾರಾತ್ಮಕ ಶಕ್ತಿಯ ಪ್ರಭಾವವನ್ನು ಹೊಂದಿರುವ ಯಾವುದೇ ವಸ್ತುಗಳನ್ನು ನಿಮ್ಮ ಮನೆಗೆ ತೆಗೆದುಕೊಂಡು ಬರಬೇಡಿ. ಪೀಠೋಪಕರಣಗಳ ಜೊತೆಗೆ ನಕಾರಾತ್ಮಕ ಶಕ್ತಿಯು ಮನೆಗೆ ಒಂದು ವಾಸ್ತು ದೋಷವನ್ನು ಉಂಟು ಮಾಡುತ್ತದೆ. ಹಳೆಯ ಪೀಠೋಪಕರಣಗಳನ್ನು ಮನೆಗೆ ತರುವ ಮೂಲಕ ನೀವು ಬಡತನವನ್ನು ಮನೆಗೆ ತಂದಂತೆಯೇ ಆಗುತ್ತದೆ. ಇದು ಸಂತೋಷದ ಕುಟುಂಬವನ್ನು ಸಹ ಹಾಳು ಮಾಡುತ್ತದೆ. ಹಾಗಾಗಿ ಇನ್ನೊಬ್ಬರ ಮನೆಯಲ್ಲಿನ ಪೀಠೋಪಕರಣವನ್ನು ಯಾವುದೇ ಕಾರಣಕ್ಕಾಗಿ ನಿಮ್ಮ ಮನೆಗೆ ತೆಗೆದುಕೊಂಡು ಬರಬೇಡಿ. ಕೆಲವೊಮ್ಮೆ ನಾವು ತಿಳಿದೋ ಅಥವಾ ತಿಳಿಯದೆಯೋ ಇನ್ನೊಬ್ಬರ ಚಪ್ಪಲಿಗಳನ್ನು ಧರಿಸಿಕೊಂಡು ಬರುತ್ತೇವೆ. ಇಂತಹ ತಪ್ಪನ್ನು ನಾವು ಮಾಡಬಾರದು. ನೀವು ಇತರರ ಬೂಟುಗಳು ಮತ್ತು ಚಪ್ಪಲಿಗಳನ್ನು ಧರಿಸಿದಾಗ ವ್ಯಕ್ತಿಯಲ್ಲಿನ ನಕಾರಾತ್ಮಕತೆಯು ನಿಮ್ಮ ಒಳಗೆ ಪ್ರವೇಶಿಸುತ್ತದೆ, ಅದು ನಿಮ್ಮನ್ನು ತೊಂದರೆಗೆ ಒಳಪಡಿಸುತ್ತದೆ. ಬೇರೆಯವರ ಮನೆಯಿಂದ ಕೊಡೆ ತರುವುದು ಕೂಡ ಶುಭವಲ್ಲ. ಹೀಗೆ ಮಾಡುವುದರಿಂದ ಗ್ರಹಗಳ ಸ್ಥಾನಗಳು ಹದಗೆಡುತ್ತದೆ. ಕಾರಣಾಂತರಗಳಿಂದ ಬೇರೆಯವರ ಮನೆಯಿಂದ ಕೊಡೆ ತರಬೇಕಾದ ಸಂದರ್ಭ ಬಂದರೂ ಮನೆಯ ಒಳಗೆ ತಂದು ಉಪಯೋಗಿಸಿದ ನಂತರ ಅದನ್ನು ಹಿಂತಿರುಗಿಸಿ ಕೊಡಬೇಡಿ. ನೀವು ಬೇಕಾದರೆ ಅವರಿಗೆ ಹೊಸ ಕೊಡೆಯನ್ನು ಕೊಡಿಸಬಹುದು. ಆದರೆ ತಂದಿರುವ ಕೊಡೆಯನ್ನು ಅವರಿಗೆ ಮರಳಿ ನೀಡಬೇಡಿ. ಕನ್ನಡಿ. ಕನ್ನಡಿಯಲ್ಲಿ ಹೆಚ್ಚಾಗಿ ನಕಾರಾತ್ಮಕ ಶಕ್ತಿಯ ಪ್ರಭಾವ ಹೆಚ್ಚಾಗಿರುತ್ತದೆ. ಅಂತಹ ಸಂದರ್ಭದಲ್ಲಿ ಬೇರೆಯವರ ಮನೆಯಿಂದ ಕನ್ನಡಿಯನ್ನು ತೆಗೆದುಕೊಂಡು ನಮ್ಮ ಮನೆಗೆ ತರಬಾರದು. ಹಾಗೂ ಇಂತಹ ಕನ್ನಡಿಯಲ್ಲಿ ನಮ್ಮ ಮುಖವನ್ನು ನಾವು ನೋಡಿಕೊಳ್ಳಬಾರದು. ಇದರಿಂದ ನೀವು ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಬೇರೆಯವರ ಮುಖ ನೋಡಿಕೊಂಡ ಕನ್ನಡಿಯಲ್ಲಿ ನಿಮ್ಮ ಮುಖವನ್ನು ನೀವು ನೋಡಿಕೊಳ್ಳಬಾರದು.